ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಕಷ್ಟಪಟ್ಟು ದುಡಿಯುವ ರೈತನಿದ್ದ. ಪ್ರತಿದಿನ ಬೆಳಗ್ಗೆ ಅವನು ಬಹಳ ಬೇಗ ಎದ್ದು ದೂರದ ಬಾವಿಯಿಂದ ಕುಡಿಯುವ ನೀರು ತರಲು ಹೋಗುತ್ತಿದ್ದ. ಅವನು ಎರಡು ಮಣ್ಣಿನ ಮಡಕೆಗಳನ್ನು ಹೊತ್ತುಕೊಂಡು ಹೋಗುತ್ತಿದ್ದ. ಅವುಗಳನ್ನು ಒಂದು ಕೋಲಿನ ತುದಿಗಳಿಗೆ ಕಟ್ಟಿ ಆ ಕೋಲನ್ನು ತನ್ನ ಭುಜಗಳ ಮೇಲೆ ಇಟ್ಟುಕೊಳ್ಳುತ್ತಿದ್ದ. ಒಂದು ಮಡಕೆ ಪರಿಪೂರ್ಣವಾಗಿತ್ತು. ಆದರೆ ಇನ್ನೊಂದು ಮಡಕೆಯ ಬದಿಯಲ್ಲಿ ಒಂದು ಸಣ್ಣ ಬಿರುಕಿತ್ತು. ಆ ಬಿರುಕಿನಿಂದಾಗಿ ರೈತ ಮನೆಗೆ ತಲುಪುವಷ್ಟರಲ್ಲಿ ಅರ್ಧದಷ್ಟು ನೀರು ಸೋರಿ ಹೋಗುತ್ತಿತ್ತು. ಪರಿಪೂರ್ಣ ಮಡಕೆ ತನ್ನ ಬಗ್ಗೆ ಹೆಮ್ಮೆ ಪಡುತ್ತಿತ್ತು ಮತ್ತು ಪ್ರತಿದಿನ ಬಿರುಕು ಬಿಟ್ಟ ಮಡಕೆಯನ್ನು ಗೇಲಿ ಮಾಡುತ್ತಿತ್ತು. ಒಂದು ದಿನ ಬೆಳಗ್ಗೆ ಪರಿಪೂರ್ಣ ಮಡಕೆ ಬಿರುಕು ಬಿಟ್ಟ ಮಡಕೆಯನ್ನು ನೋಡಿ ಮೆಲ್ಲಗೆ, ನಿನ್ನನ್ನು ನೋಡು, ನೀನು ನಿರುಪಯುಕ್ತ. ನಾವು ಮನೆಗೆ ತಲುಪುವ ಮೊದಲೇ ನಿನ್ನ ಅರ್ಧದಷ್ಟು ನೀರು ಯಾವಾಗಲೂ ಹೋಗಿರುತ್ತದೆ ಎಂದಿತು. ಬಿರುಕು ಬಿಟ್ಟ ಮಡಕೆ ಏನು ಮಾತನಾಡಲಿಲ್ಲ. ಅದು ತನ್ನ ದುಃಖವನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಮೌನವಾಗಿತ್ತು. ಹೀಗೆ ದಿನ ಕಳೆದಂತೆ ಅದೇ ವಿಷಯ ಮತ್ತೆ ಮತ್ತೆ ನಡೆಯುತ್ತಿತ್ತು. ಪರಿಪೂರ್ಣ ಮಡಕೆ ಗೇಲಿ ಮಾಡುತ್ತಿತ್ತು, ಬಿರುಕು ಬಿಟ್ಟ ಮಡಕೆ ಮೌನವಾಗಿತ್ತು. ನಿಧಾನವಾಗಿ ಆ ಸಣ್ಣ ಮಡಕೆ ತಾನು ಯಾರಿಗೂ ಉಪಯೋಗವಿಲ್ಲವೆಂದು ಭಾವಿಸಲು ಶುರುಮಾಡಿತು. ಒಂದು ದಿನ ಅದಕ್ಕೆ ತನ್ನ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅದು ರೈತನ ಬಳಿ ಹೋಗಿ ಕಣ್ಣೀರು ಹಾಕುತ್ತಾ ಮೆಲ್ಲಗೆ, ನನ್ನನ್ನು ಕ್ಷಮಿಸು ಎಂದು ಪಿಸುಗುಟ್ಟಿತು. ರೈತ ಅದನ್ನು ಪ್ರೀತಿಯಿಂದ ನೋಡಿ, ನನ್ನ ಗೆಳೆಯ, ನೀನು ಯಾಕೆ ಅಳುತ್ತಿದ್ದೀಯಾ ಎಂದು ಮೆಲ್ಲಗೆ ಕೇಳಿದ. ಬಿರುಕು ಬಿಟ್ಟ ಮಡಕೆ ನಡುಗುವ ಧ್ವನಿಯಲ್ಲಿ, ನಾನು ಒಡೆದು ಹೋಗಿದ್ದೇನೆ. ನನಗೆ ಒಂದು ರಂಧ್ರವಿದೆ. ಪ್ರತಿದಿನ ನಾನು ಅರ್ಧ ನೀರನ್ನು ಕಳೆದುಕೊಳ್ಳುತ್ತೇನೆ. ನನ್ನಿಂದಾಗಿ ನಿಮ್ಮ ಕಷ್ಟ ವ್ಯರ್ಥವಾಗುತ್ತಿದೆ. ಆದರೂ ನೀವು ನನ್ನನ್ನು ಎಂದಿಗೂ ಬೈಯುವುದಿಲ್ಲ. ನಾನು ನನ್ನ ಬಗ್ಗೆ ನಾಚಿಕೆ ಪಡುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದಿತು. ರೈತ ದಯೆಯಿಂದ ನಗುತ್ತಾ, ಓ, ಇದಕ್ಕಾಗಿಯೇ ನೀನು ದುಃಖಪಡುತ್ತಿರುವುದು. ಚಿಂತಿಸಬೇಡ. ನಾಳೆ ನಾನು ನಿನಗೆ ಒಂದು ವಿಷಯ ತೋರಿಸುತ್ತೇನೆ. ಅದರ ನಂತರ ನೀನು ಎಂದಿಗೂ ನಿರುಪಯುಕ್ತ ಎಂದು ಭಾವಿಸುವುದಿಲ್ಲ ಎಂದನು. ಮರುದಿನ ರೈತ ಎಂದಿನಂತೆ ಎರಡೂ ಮಡಕೆಗಳನ್ನು ಹೊತ್ತುಕೊಂಡು ನೀರು ತರಲು ಬಾವಿಗೆ ಹೋದನು. ಹಿಂದಿರುಗುವಾಗ ಅವನು ಮೆಲ್ಲಗೆ, ಇಂದು ದಾರಿಯ ಬದಿಯನ್ನು ನೀನು ಎಚ್ಚರಿಕೆಯಿಂದ ನೋಡಬೇಕು. ಬಿರುಕು ಬಿಟ್ಟ ಮಡಕೆ ಕೆಳದಿ ನೋಡಿತು. ಅದಕ್ಕೆ ಆಶ್ಚರ್ಯವಾಯಿತು. ದಾರಿಯ ಬದಿಯಲ್ಲೆಲ್ಲ ಸುಂದರವಾದ ಹೂಗಳು ಅರಳಿದ್ದವು. ಕೆಂಪು, ಹಳದಿ ಮತ್ತು ಗುಲಾಬಿ ಹೂಗಳು ಬೆಳಗಿನ ಗಾಳಿಗೆ ಮೆಲ್ಲಗೆ ತೂಗಾಡುತ್ತಿದ್ದವು. ಹಲವು ದಿನಗಳ ನಂತರ ಬಿರುಕು ಬಿಟ್ಟ ಮಡಕೆ ತನ್ನ ದುಃಖವನ್ನು ಮರೆತು ಬಿಟ್ಟಿತು. ಅದು ಆ ಸೌಂದರ್ಯವನ್ನು ಮೆಚ್ಚಿ ಸ್ವಲ್ಪ ಸಂತೋಷಪಟ್ಟಿತು. ಆದರೆ ಮನೆಗೆ ತಲುಪಿದಾಗ ಅದರ ಅರ್ಧ ನೀರು ಖಾಲಿಯಾಗಿರುವುದನ್ನು ಮತ್ತೆ ಗಮನಿಸಿತು. ಅದರ ಹೃದಯ ದುಃಖದಿಂದ ಕರಗಿತು. ನಾನು ಇನ್ನೂ ನಿಮಗೆ ಪೂರ್ತಿ ಮಡಕೆ ನೀರು ತರಲು ವಿಫಲನಾದೆ ಎಂದು ದುಃಖದಿಂದ ಪಿಸುಗುಟ್ಟಿತು. ರೈತ ಮಡಕೆಗಳನ್ನು ಕೆಳಗಿಟ್ಟು ನಗುತ್ತಾ ಮೆಲ್ಲಗೆ, ಇಲ್ಲ ನನ್ನ ಪುಟ್ಟ ಗೆಳೆಯ, ನಿನಗೆ ಇನ್ನೂ ಅರ್ಥವಾಗಿಲ್ಲ.
ನೀನು ಒಂದು ವಿಷಯವನ್ನು ಗಮನಿಸಲಿಲ್ಲವೇ? ಆ ಹೂಗಳು ಕೇವಲ ನಿನ್ನ ಬದಿಯ ರಸ್ತೆಯಲ್ಲಿ ಮಾತ್ರ ಇದ್ದವು, ಇನ್ನೊಂದು ಮಡಕೆ ಬದಿಯಲ್ಲಿ ಇರಲಿಲ್ಲ ಎಂದನು. ಬಿರುಕು ಬಿಟ್ಟ ಮಡಕೆ ಆಶ್ಚರ್ಯದಿಂದ ಕಣ್ಣು ಮಿಟುಕಿಸಿತು. ಯಾಕೆ ಅವು ಕೇವಲ ನನ್ನ ಬದಿಯಲ್ಲಿ ಮಾತ್ರ ಏಕೆ ಇವೆ ಎಂದು ಮೆಲ್ಲಗೆ ಕೇಳಿತು. ರೈತನ ನಗು ಇನ್ನಷ್ಟು ವಿಸ್ತಾರವಾಯಿತು. ಏಕೆಂದರೆ ನಿನ್ನ ಬಿರುಕಿನ ಬಗ್ಗೆ ನನಗೆ ಯಾವಾಗಲೂ ಗೊತ್ತಿತ್ತು. ಅದಕ್ಕಾಗಿಯೇ ಕೆಲವು ತಿಂಗಳುಗಳ ಹಿಂದೆ ನಾನು ನಿನ್ನ ಬದಿಯ ದಾರಿಯಲ್ಲಿ ಹೂವಿನ ಬೀಜಗಳನ್ನು ನಟ್ಟಿದ್ದೆ. ಪ್ರತಿದಿನ ನಾವು ಮನೆಗೆ ಹಿಂದಿರುಗುವಾಗ ನೀನು ತಿಳಿಯದೇ ಆ ಬೀಜಗಳಿಗೆ ನೀರುಣಿಸುತ್ತಿದ್ದೆ. ಮತ್ತು ಈಗ ಇಡೀ ರಸ್ತೆ ನಿನ್ನಿಂದಾಗಿ ಸುಂದರವಾದ ಹೂಗಳಿಂದ ತುಂಬಿದೆ ಎಂದನು. ಬಿರುಕು ಬಿಟ್ಟ ಮಡಕೆಯ ದುಃಖದ ಕಣ್ಣೀರು ಸಂತೋಷದ ಕಣ್ಣೀರಿನಲ್ಲಿ ಬದಲಾಯಿತು. ಮೊದಲ ಬಾರಿಗೆ ತಾನು ವಿಶೇಷ ಎಂದು ಅದಕ್ಕೆ ಅನ್ನಿಸಿತು. ರೈತ ಆ ಮಡಕೆಯನ್ನು ಪ್ರೀತಿಯಿಂದ ನೋಡಿ, ನೋಡು, ನಿನ್ನ ದೌರ್ಬಲ್ಯ ನಿನ್ನನ್ನು ನಿರುಪಯುಕ್ತ ಎಂದು ನೀನು ಭಾವಿಸಿದ್ದೆ. ಆದರೆ ನಿನ್ನ ದೌರ್ಬಲ್ಯ ಎಲ್ಲರಿಗೂ ಸೌಂದರ್ಯ ಮತ್ತು ಸಂತೋಷವನ್ನು ತಂದಿದೆ. ನೀನು ಯಾರಿಗೂ ಕಡಿಮೆಯಲ್ಲ. ನೀನು ನಿನ್ನದೇ ಆದ ರೀತಿಯಲ್ಲಿ ಪರಿಪೂರ್ಣ. ಗೆಳೆಯರೇ, ಈ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ. ನಮ್ಮೆಲ್ಲರಲ್ಲೂ ನ್ಯೂನತೆಗಳಿವೆ, ನಮ್ಮೆಲ್ಲರಲ್ಲೂ ಬಿರುಕುಗಳಿವೆ. ಆದರೆ ಕೆಲವೊಮ್ಮೆ ನಾವು ನಮ್ಮ ದೌರ್ಬಲ್ಯಗಳನ್ನು ನೋಡುವ ವಿಧಾನವನ್ನು ಬದಲಾಯಿಸಿದರೆ ಅವು ನಮ್ಮ ಶಕ್ತಿಯಾಗಬಹುದು. ಆ ಬಿರುಕು ಬಿಟ್ಟ ಮಡಕೆಯಂತೆ ನಿಮ್ಮ ನ್ಯೂನತೆಗಳು ಸಹ ಏನಾದರೂ ಸುಂದರವಾದದ್ದನ್ನು ಸೃಷ್ಟಿಸಬಹುದು.